Hi hello welcome back to Cooks Kitchen Recipes. ಇವತ್ತು ನಾನು ಸ್ಪೆಷಲ್ ಆಗಿ ಒಂದು ಮೊಟ್ಟೆ ಸಾರು ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಇವಾಗ ನಾನಿಲ್ಲಿ ಮೊದಲಿಗೆ ಒಂದು ಪ್ಯಾನ್ಗೆ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನಂತರ ಇವಾಗ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಂತಹ ಎರಡು ಈರುಳ್ಳಿ, ಆನಂತರ ಎರಡು ಟೊಮೆಟೊ, ಆನಂತರ ಮೂರರಿಂದ ನಾಲ್ಕು ಕಾಯಿ ಮೆಣಸು, ಆನಂತರ ಮೂರರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ, ನಂತರ ಅರ್ಧ ಭಾಗದಷ್ಟು ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಇವಾಗ ಇಲ್ಲಿ ನಾನು ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಲಿಲ್ಲ, ಈ ಥರ ಇಡೀ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ನಮಗೆ ಸಿಗ್ತದೆ. ಇವಾಗ ಇದೆಲ್ಲವನ್ನು ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಈ ಈರುಳ್ಳಿ ಮತ್ತು ಟೊಮೆಟೊ ಇದೆಯಲ್ಲ, ಚೆನ್ನಾಗಿ ನಮಗೆ ಕುಕ್ಕಾಗಿ ಸಿಗಬೇಕು. ಟೊಮೆಟೊ ಸಿಪ್ಪೆ ಹೋಗೋ ತನಕ ಕೂಡ ನಮಗೆ ಕುಕ್ಕಾಗಿ ಸಿಗಬೇಕು. ಇವಾಗ ನಾನು ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಕುಕ್ ಮಾಡ್ತೀನಿ. ಒಂದು ಎರಡು ನಿಮಿಷ ಕುಕ್ ಮಾಡ್ತೀನಿ. ಈ ಥರ ಲಿಡ್ನ ಕ್ಲೋಸ್ ಮಾಡಿ ಎರಡು ನಿಮಿಷ ಆದ ನಂತರ ನೋಡಿ, ಇವಾಗ ಮತ್ತೆ ಲಿಡ್ನ ಓಪನ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ನೋಡಿ ಒಂದು ಚಮಚ ಆಗುವಷ್ಟು ಸೋಂಕಾಳು, ಆನಂತರ ಸ್ವಲ್ಪ ಜೀರಿಗೆ, ನಂತರ ಎರಡು ಏಲಕ್ಕಿ, ಲವಂಗ, ಕೆತ್ತೆ, ಆನಂತರ ಒಂದು ಕೈ ಹಿಡಿಯಾಗುವಷ್ಟು ಗೋಡಂಬಿ ಇದೆಯಲ್ಲ ಇದನ್ನು ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಏನು ಗೊತ್ತಾ, ಗೋಡಂಬಿಯನ್ನು ಸ್ಕಿಪ್ ಮಾಡ್ಕೋಬಾರ್ದು, ಇದರ ಮೇಯ್ನ್ ಇಂಗ್ರೀಡಿಯೆಂಟ್ಸೇ ಗೋಡಂಬಿ. ಸೊ ಗೋಡಂಬಿ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ನಮಗೆ ಮತ್ತೆ ಕುಕ್ಕಾಗಿ ಚೆನ್ನಾಗಿ ಕುಕ್ಕಾಗಿ ಸಿಗಬೇಕು. ಆದ ಕಾರಣ ನಾವು ಮತ್ತೆ ಇದನ್ನು ಲಿಡ್ನ ಕ್ಲೋಸ್ ಮಾಡಿಕೊಂಡು ಇವಾಗ ಇದನ್ನು ಕುಕ್ ಮಾಡ್ಕೋಬೇಕು. ಕುಕ್ ಲಿಡ್ನ ಕ್ಲೋಸ್ ಮಾಡೋ ಮೊದಲು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿದೆ. ಒಂದು ಐದು ನಿಮಿಷ ಕುಕ್ ಮಾಡ್ಕೊಳ್ಳೋಣ. ಐದು ನಿಮಿಷದ ನಂತರ ನೋಡಿ ಚೆನ್ನಾಗಿ ಇದು ಕುಕ್ಕಾಗಿ ನಮಗೆ ಸಿಕ್ಕಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನಮಗೆ ಕುಕ್ಕಾಗಿ ಬಂದಿದೆ ಅಂತ ಹೇಳಿ. ಇವಾಗ ಒಮ್ಮೆ ಕುಕ್ ಸ್ಪೂನ್ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದ ನಂತರ ಗ್ಯಾಸ್ ಫ್ಲೇಮನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ. ತಣ್ಣಗೆ ಆದ ನಂತರ ಮಿಕ್ಸಿ ಜಾರಿಗೆ ಹಾಕಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಅದಲ್ಲಿ ತಣ್ಣಗೆ ಆಗುವಷ್ಟರಲ್ಲಿ ನಾನಿಲ್ಲಿ ಮೊಟ್ಟೆಯನ್ನು ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಬದಿಯಲ್ಲಿ ಮೊಟ್ಟೆ ಕೂಡ ಬೇಯ್ತಾ ಇದೆ. ನಂತರ ಮೊಟ್ಟೆ ಬೆಂದ ನಂತರ ಇವಾಗ ನಾನಿಲ್ಲಿ ಒಂದು ಬಾಣಲೆಗೆ ಆವಾಗ ತಣ್ಣಗೆ ಆದ ನಂತರ ಗ್ರೈಂಡ್ ಮಾಡಿದ ಪ್ಯೂರಿ ಇದೆಯಲ್ಲ, ಇವಾಗ ಇದನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕಿದ ನಂತರ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇವಾಗ ಥಿಕ್ನೆಸ್ ಕನ್ಸಿಸ್ಟೆನ್ಸಿ ನೋಡಿ ಬೇಕಂದರೆ ನೀರನ್ನು ಸೇರಿಸ್ಕೋಬೋದು. ಒಮ್ಮೆಲೆ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಯಾವುದೇ ನಾವು ಮಸಾಲ, ಈರುಳ್ಳಿ ಟೊಮೆಟೊ ಮಸಾಲ ಯಾವುದು ಏನೂ ಮಾಡಲಿಕ್ಕಿಲ್ಲ, ತುಂಬಾ ಚೆನ್ನಾಗಿ ಬರ್ತದೆ. ನಾವು ಗೋಡಂಬಿ ಹಾಕಿದ್ ಹಾಕಿರೋದ್ರಿಂದ ತುಂಬಾ ಒಂದು ವೆರೈಟಿ ಫ್ಲೇವರ್ ನಮಗೆ ಸಿಗ್ತದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನನಗೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದೆ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ನಾನು ಮತ್ತೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೇನೆ. ಸೊ ಒಮ್ಮೆಲೆ ನೀರನ್ನು ಹಾಕಿ ಮಿಕ್ಸ್ ಮಾಡಲಿಕ್ಕೆ ಹೋಗಬಾರ್ದು, ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು.
ಇವಾಗ ನೋಡಿ ಥಿಕ್ನೆಸ್ ಎಲ್ಲ ನಮಗೆ ಸ್ವಲ್ಪ ಕರೆಕ್ಟಾಗಿ ಬಂದಿದೆ. ನಿಮಗೆ ಬೇಕಂದರೆ ಇನ್ನೂ ಲೂಸ್ ಕನ್ಸಿಸ್ಟೆನ್ಸಿಗೆ ಬೇಕಂದರೆ ನೀರನ್ನು ಸೇರಿಸ್ಕೋಬೋದು. ನಂತರ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹುಡಿ, ಆನಂತರ ಸ್ವಲ್ಪ ಗರಂ ಮಸಾಲ ಹುಡಿ, ಆನಂತರ ಇಲ್ಲಿ ನಾನು ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೀನಿ. ಇಷ್ಟು ಮಸಾಲ ಪೌಡರ್ಸ್ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಪೌಡರ್ಸ್ ಇದು ಗಂಟು ಗಂಟಾಗಿ ಸಿಗಬಾರ್ದು, ಚೆನ್ನಾಗಿ ನಮಗೆ ಮಿಕ್ಸ್ ಆಗಿ ಸಿಗಬೇಕು. ಅದರಿಂದ ಒಮ್ಮೆ ಈ ಥರ ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದರ ಹಸಿ ವಾಸನೆ ಎಲ್ಲ ಕಂಪ್ಲೀಟಾಗಿ ನಮಗೆ ಹೋಗಬೇಕು. ಅಷ್ಟರ ತನಕ ನಾವು ಇದನ್ನು ಚೆನ್ನಾಗಿ ಕುದಿ ಕುದಿಸಬೇಕು. ಸೊ ಚೆನ್ನಾಗಿ ಇವಾಗ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲ ಪೌಡರ್ಸ್ ಎಲ್ಲ ಗ್ರೇವಿಗೆ ಚೆನ್ನಾಗಿ ಎಳ್ಕೊಂಡು ಇದರ ಹಸಿ ಸ್ಮೆಲ್, ಮಸಾಲ ಪೌಡರ್ಸ್ ಇದು ಹಸಿ ಸ್ಮೆಲ್ ಇದೆಯಲ್ಲ, ಇದೆಲ್ಲ ಹೋಗಬೇಕು. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಇವಾಗ ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡಿರಲಿಲ್ಲ. ಸೊ ರುಚಿಗೆ ತಕ್ಕಷ್ಟು ನಾವು ಇವಾಗ ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಸರಿಯಾಗಿದೆಯಾ ಇಲ್ವಾ ಅಂತ ಹೇಳಿ ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ನೋಡಿದ್ರಲ್ಲ, ಚೆನ್ನಾಗಿ ನಾನು ಈ ಥರ ಮಿಕ್ಸ್ ಮಾಡಿದೆಯಲ್ಲ, ಇದು ನಮಗೆ ಕುದಿ ಬರಬೇಕು. ಗ್ರೇವಿ ಸಪ್ರೇಟಾಗಿ ನಮಗೆ ಈ ಥರ ಬಬಲ್ಸ್ ರೀತಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅಷ್ಟರ ತನಕ ನಾವು ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಬೇಕಂದರೆ ಲಿಡ್ನ ಕ್ಲೋಸ್ ಮಾಡಿ ಕೂಡ ಇದನ್ನು ನಾವು ಕುದಿಸ್ಕೋಬೋದು. ಬೇಗ ಆಗಬೇಕಂದ್ರೆ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಕುದಿಸ್ಲಿಕ್ಕೆ ಇಟ್ಟರೆ ಆಯಿತು. ಇದು ಸ್ವಲ್ಪ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಇವಾಗ ಇದಕ್ಕೆ ನಾನು ಒಂದು ಮೊಟ್ಟೆಯನ್ನು ಈ ಥರ ಹೊಡೆದು ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಇರ್ತದೆ ಮೊಟ್ಟೆ ಸಾರು. ನಾವು ಬೇಯಿಸಿದ ಮೊಟ್ಟೆ ಹಾಕುವಾಗ ಈ ಥರ ಒಂದು ಮೊಟ್ಟೆಯನ್ನು ಕಟ್ ಮಾಡಿ ಈ ಥರ ಹಾಕ್ಕೋಬೇಕು. ಹಾಕಿದ ನಂತರ ಸ್ವಲ್ಪ ಹೊತ್ತಲ್ಲಿ ಅಂದರೆ ಗ್ರೇವಿ ಬಿಸಿ ಇರ್ತದಲ್ಲ, ಆವಾಗಲೇ ಮೊಟ್ಟೆ ಕುಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಬೇಯಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ನಮಗೆ ಗ್ರೇವಿ ಇನ್ನೂ ಸ್ವಲ್ಪ ತಿಕ್ಕಾಗಿ ಸಿಗ್ತದೆ. ಸೊ ನೋಡಿದ್ರಲ್ಲ, ಇವಾಗ ಮೊಟ್ಟೆ ಇದೆಯಲ್ಲ ನೋಡಿ ಯಾವ ಥರ ಸ್ವಲ್ಪ ಸ್ವಲ್ಪನೇ ಕುಕ್ ಆಗ್ತಾ ಬರ್ತಾ ಇದೆ ಬಿಸಿಗೆ. ಈ ಥರ ಮಿಕ್ಸ್ ಮಾಡಿದಾಗ ಫುಲ್ ಹರಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಗ್ರೇವಿ ಕೂಡ ತುಂಬಾ ತಿಕ್ಕಾಗಿ ನಮಗೆ ಸಿಗ್ತದೆ. ಸೊ ಇವಾಗ ನೋಡಿದ್ರಲ್ಲ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಫ್ಲೇವರ್ ಇವಾಗಲೇ ನಮಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಆದ ನಂತರ ಇವಾಗ ನೆಕ್ಸ್ಟ್ ನಾವು ಇದಕ್ಕೆ ಒಮ್ಮೆ ಈ ಥರ ಮಿಕ್ಸ್ ಮಾಡಿ ಕುದಿಸಿದ ನಂತರ ನಾವು ಬೇಯಿಸ್ಕೊಂಡ ಮೊಟ್ಟೆ ಇದೆಯಲ್ಲ, ಅದರ ಸಿಪ್ಪೆಯನ್ನು ತೆಗೆದು ಇದಕ್ಕೆ ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಕುದಿ ಬಂದಿದಲ್ಲ, ಇವಾಗ ನಾನು ಇದಕ್ಕೆ ಬೇಯಿಸಿದ ಮೊಟ್ಟೆಯನ್ನು ಹಾಕ್ತಾ ಇದ್ದೀನಿ. ಈ ಥರ ಬೇಯಿಸಿದ ಮೊಟ್ಟೆ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಂದರೆ ಮೊಟ್ಟೆಗೆ ಬೇಯಿಸಿದ ಮೊಟ್ಟೆ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಲೈನ್ಸ್ನ ಹಾಕಿದರೆ ಚೆನ್ನಾಗಿ ಗ್ರೇವಿ ಮೊಟ್ಟೆಯನ್ನು ಹೀರ್ಕೊಳ್ತದೆ. ಆ ಥರ ಮಾಡಿದರೆ ನಂತರ ಇವಾಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಫ್ಲೇವರ್ ಕೂಡ ಸಿಗ್ತದೆ. ನಾವು ಈ ಕುದಿ ಬರುವಾಗಲೇ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಕೊತ್ತಂಬರಿ ಸೊಪ್ಪಿದ್ದು ಫ್ಲೇವರ್ ಇದೆಯಲ್ಲ, ಗ್ರೇವಿಗೆ ಚೆನ್ನಾಗಿ ಎಳ್ಕೊಂಡು ಈ ಥರ ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಫ್ಲೇವರ್ ಅದಕ್ಕೆ ಸಿಗ್ತದೆ. ತುಂಬಾ ಅದ್ಭುತ ರುಚಿಯಲ್ಲಿ ನಮಗೆ ಈ ಮೊಟ್ಟೆ ಸಾರನ್ನು ಮಾಡ್ಕೋಬೋದು. ನಾನು ಆವಾಗಲೇ ಹೇಳಿದಾಗೆ ಗೋಡಂಬಿಯನ್ನು ಮಾತ್ರ ಸ್ಕಿಪ್ ಮಾಡ್ಕೋಬೇಡಿ. ಖಂಡಿತವಾಗ್ಲೂ ಇದು ಈ ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಅದ್ಭುತ ರುಚಿಯಲ್ಲಿ ವೆರೈಟಿ ಆದಂತಹ ಟೇಸ್ಟಲ್ಲಿ ನಮಗೆ ಮೊಟ್ಟೆ ಸಾರು ರೆಡಿಯಾಗಿದೆ. ಕೊನೆಗೆ ಇದಕ್ಕೆ ನಾನು ಸ್ವಲ್ಪ ಕಸೂರಿ ಮೇಥಿ ಬೇಕಂದರೆ ಹಾಕ್ಕೋಬೋದು. ಸೊ ಇಷ್ಟೇ ಇರೋದು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ.